ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ Kala Nilaya ದ ತುಂಬು ಮನೆ ಸೊಸೆ ವಸಂತನಾಗ್. ಇವತ್ತು ನಾನು ಅಕ್ಕಿ ಪಾಯಸ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲು ನೋಡಿ, ಈ ಥರ ಒಂದು ಬಾಣಲೀಲಿ ಒಂದು ಸ್ವಲ್ಪ ಒಂದು ಸ ಒಂದು ಒಂದು ಇಡೀಲಿ ಅರ್ಧ ಅಂತಲೇ ಅಂದ್ಕೊಳ್ಳಿ, ಅಷ್ಟು ಅಕ್ಕಿನ ನಾನು ಚೆನ್ನಾಗಿ ಕೆಂಪಾಗುವಷ್ಟು ಹುರ್ಕೋತಾ ಇದ್ದೀನಿ. ನೋಡಿ, ಈ ಥರ ದುಂಡುಗೆ ಹುರ್ಕೋಬೇಕು. ಇದು ನಾವು ಹುರ್ ಹುರಿತಾ ಇರೋಣ. ಅಷ್ಟರಲ್ಲೇ ನಾನು ಹಿಂದಿನ ದಿವಸ ರಾತ್ರಿಯೇ ಎಲ್ಲ ಥರ ಡ್ರೈ ಫ್ರೂಟ್ಸ್ನ ನೆನೆಸಿದ್ದೆ. ಗೋಡಂಬಿ, ದ್ರಾಕ್ಷಿ, ಖರ್ಜೂರ ಹಾಗೂ ಬಾದಾಮಿ ಎಲ್ಲನೂ ನೆನೆಸಿದ್ದೆ. ಸೊ ನಾನು ಜಾಸ್ತಿನೇ ಕ್ವಾಂಟಿಟಿ ನೆನೆಸಿದ್ದೀನಿ. ಎಲ್ಲ ನಾವು ಒಂದು ಹತ್ತು ಜನ ಇರೋದ್ರಿಂದ, ಮತ್ತು ಮಕ್ಕಳು ಕೂಡ ಇದು ತುಂಬ ಆರೋಗ್ಯ, ದೇಹಕ್ಕೆ ತಂಪು ಈ ಬಿಸಿಲಲ್ಲಿ ಪಾಯಸ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಎಲ್ಲ ನಾನು ನೆನೆಸಿದ್ದೆ ಡ್ರೈ ಫ್ರೂಟ್ಸ್ನ. ನೋಡಿ, ಅಷ್ಟು ಒಂದು ಸ್ಮಾಲ್ ಬಾಕ್ಸಲ್ಲಿ ನೆನೆಸಿದ್ದೆ, ಅಷ್ಟು ಕೂಡ ನಾನು ಹಾಕ್ತಾಯಿದ್ದೀನಿ. ಈ ಅಕ್ಕಿ ಕೆಂಪಾಗಿದೆ ಸ್ವಲ್ಪ, ಇದನ್ನು ನಾವು ನೀರಲ್ಲಿ ಹಾಕಿ ಒಂದು ಸ್ವಲ್ಪ ಹೊತ್ತು ನೆನೆಸ್ಕೊಳ್ಳೋಣ. ನೋಡಿ, ಈ ಥರ ನೆನೆಸ್ಕೊಳ್ಳೋಣ. ನೆಕ್ಸ್ಟ್ ಅದಕ್ಕೆ ಒಂದು ಐದು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಗಸಗಸೆ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. ನೆಕ್ಸ್ಟು ಬಂದು ಬೆಲ್ಲನ ಕುಟ್ಟಿಟ್ಕೊಳ್ಬೇಕು. ಕುಟ್ಟಿಟ್ಬಿಟ್ಟು ಮತ್ತು ಒಂದು ಅರ್ಧ ಹೋಳಿನಷ್ಟು ಕೊಬ್ಬರಿ ಯಾರು ಹಾಕ್ಬೋದು, ಒಣಕಾಯಿ ಹಾಕೋರು ಹಾಕ್ಬೋದು. ಕೊಬ್ಬರಿ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಸೊ ನಾನು ಅದಕ್ಕೆ ತೊಗ್ ಕಾಯಿ ಇತ್ತು, ಅದು ಈ ಕಡೆ ತುಂಬ ಹಸಿ ಕಾಯಿ ಇಲ್ಲ, ಕೊಬ್ಬರಿನೂ ಇಲ್ಲ, ಆ ಥರ ಇತ್ತು. ಸೊ ನಾನು ಅದನ್ನೇ ಅರ್ಧ ಹಾಕ್ಕೊಂಡೆ. ನೆಕ್ಸ್ಟು ನಮ್ಗೆ ಯಾವ ಪಾತ್ರೆಗೆ ಬೇಕೋ ಅಷ್ಟನ್ನು ಇದನ್ನು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಬೆಟರ್, ಏಕೆಂದರೆ ತುಂಬ ಹಾಲು ಉಕ್ದಂಗೆ ಉಕ್ಕುತ್ತೆ. ಸೊ ದೊಡ್ಡ ಪಾತ್ರೆಯಲ್ಲಿ ಹಾಕಿದ್ರೆ ಉಕ್ಕುವಂಥ ಒಂದು ಪ್ರಾಬ್ಲಮ್ ತಪ್ಪುತ್ತೆ. ನೋಡಿ, ಈ ಥರ ನಿಮ್ಗೆ ಎಷ್ಟು ಕ್ವಾಂಟಿಟಿ ವಾಟರ್ ಬೇಕೋ ಅಷ್ಟು ಹಾಕ್ಕೊಂಡು ನೀವು ಕುದಿಸ್ಕೋಬೇಕು ಚೆನ್ನಾಗಿ. ಅದು ಕುದಿಸ್ದಂಗೆ ನಾನು ಅಕ್ಕಿ ನೆನೆಸಿದ್ದನ್ನು ನೋಡಿ ಚೆನ್ನಾಗಿ ಇದಾಗಿದೆ. ಕೈಯಲ್ಲಿ ಸುತ್ತಾ ಇದ್ರೇ ಅಕ್ಕಿ ಸ್ಮ್ಯಾಶ್ ಆಗ್ತದೆ. ಸೊ ಅದನ್ನ ತೊಳ್ಕೊಂಡು ನಾವು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಯಾವ ಥರ ಅಂದರೆ ಮೇಣ ಥರ ಇರಬೇಕು ನೈಸುಗೆ, ಅಷ್ಟು ನಾವು ನುಣ್ಣಗೆ ರುಬ್ಕೋಬೇಕು. ನಾವೆಷ್ಟು ತೆರಿ ತೆರಿ ಇದ್ದರೆ ಬಾಯಿಗಷ್ಟು ಲೈಕ್ ಆಗಲ್ಲ. ಸೊ ಚೆನ್ನಾಗಿ ನುಣ್ಣಗೆ ನೋಡಿ, ಈ ಥರ ಪೇಸ್ಟು, ಕಂಪ್ಲೀಟ್ ಪೇಸ್ಟಾಗಿ ಈ ಥರ ನೈಸುಗೆ ಇಡ್ಲಿ ಹಿಟ್ಟದ ರೂಪದಲ್ಲಿ ರುಬ್ಕೊಂಡಿದ್ದೀನಿ. ಹಾಗೆ ರುಬ್ಕೋಬೇಕು. ಮತ್ತು ನೋಡಿ, ಈಗ ಚೆನ್ನಾಗಿ ಲೈಟಾಗಿ ಸ್ವಲ್ಪ ಕುದಿ ಬಂದಿದೆ. ಆ ಕುದಿಗೆ ನಿಧಾನವಾಗಿ ಒಂಚೂರು ಚೂರೇ ಹಾಕ್ತಾ ನಾವು ಮಿಕ್ಸ್ ಮಾಡ್ಕೋಬೇಕು. ಏನಕ್ಕಂದರೆ ಗಂಟಾಗ್ಬಿಡುತ್ತೆ, ನೀರು ಕುದ್ದಿರುತ್ತಲ್ಲ ಇದು ಹಾಕಿದ ತಕ್ಷಣ. ಸೊ ಈಗ ರವೆನ ನಾವು ಹೆಂಗೆ ಹಾಕಿ ಇದು ಮಾಡ್ತೀವೋ ಹಾಗೆ ಇದನ್ನು ಕೂಡ ನಾವು ಹಾಕೋಬೇಕು. ಏನಕ್ಕಂದರೆ ಗಂಟಾಗ್ಬಿಡುತ್ತೆ. ಸೊ ಕೇರ್ಫುಲ್ಲಾಗಿ ನಾವು ಚೆನ್ನಾಗಿ ಇದನ್ನು ನೋಡಿ, ಈ ಥರ ತಿರ್ಸ್ಕೊತಾನೆ ಇರಬೇಕು. ಅದು ಚೆನ್ನಾಗಿ ಬೆಲ್ಲದ ಪಾಕ ಜೊತೆ ಮಿಕ್ಸ್ ಆಗೋ ಜೊತೆ. ನೋಡಿ, ತುಂಬ ಸಿಂಪಲ್ ಆಗಿದೆ, ಮನೇಲಿ ಮಾಡ್ಕೋಬೋದು. ದೇಹಕ್ಕೂ ತುಂಬ ತಂಪು ಇದೆ ಈ ಬೇಸಿಗೆಯಲ್ಲಿ, ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದೆ. ಸೊ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮಾಡಿ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನೀಗ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ನಾರ್ಮಲಾಗಿ ಎಲ್ಲರೂ ಶಾವಿಗೆ ಪಾಯಸ ಹಾಗೂ ಪಾಯ್ ಬೇರೆ ಬೇರೆ ಥರ ಪಾಯಸ ಮಾಡ್ಕೋತಾರೆ. ಇದು ಕುಡಿದ್ರೆ ದೇಹಕ್ಕೂ ತುಂಬ ಒಳ್ಳೆಯದು. ದೇಹ ಉಷ್ಣ ಆಗಿದ್ದರೆ ತಂಪಾಗುತ್ತೆ. ತುಂಬ ಮಾಡಿಕೊಂಡ್ರೆ ನಮ್ಮ ದೇಹಕ್ಕೆ ಆರೋಗ್ಯಕ್ಕೆ ಎರಡಕ್ಕೂ ಒಳ್ಳೆಯದು. So thank you for watching. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಹಾಗೂ ಶೇರ್ ಮಾಡಿ. ನೀವು ಒಂದು ಸಲ ಟ್ರೈ ಮಾಡಿ. ನಾನು ಶ್ರೀರಾಮ ಶ್ರೀರಾಮನವಮಿಯ ಪ್ರಯುಕ್ತ ನಾನು ಈ ಈ ಪಾಯಸವನ್ನು ಮಾಡಿದ್ದೆ. ಸೊ ನೋಡಿ, ನೀವು ಮಾಡಿ ಎಂಜಾಯ್ ಮಾಡಿ. Thank you.